ದಾಂಡೇಲಿಯ ಸಿವಿಲ್ ನ್ಯಾಯಾಲಯದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ರಾಷ್ಟ್ರೀಯ ಲೋಕ್ ಅದಾಲತ್. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಉತ್ತರ ಕನ್ನಡ ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿಯ ಆಶ್ರಯದಡಿ ಹಮ್ಮಿಕೊಂಡಿದ್ದ ರಾಷ್ಟ್ರೀಯ ಲೋಕ್ ಅದಾಲತ್ ಕಾರ್ಯಕ್ರಮವು ಇಂದು ಶನಿವಾರ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರಾದ ರೋಹಿಣಿ ಡಿ ಬಸಾಪುರವರ ನೇತೃತ್ವದಲ್ಲಿ ನಡೆದ ಲೋಕ್ ಅದಾಲತ್ತಿನಲ್ಲಿ ಚೆಕ್ ಬೌನ್ಸ್ ಪ್ರಕರಣಗಳು, ಎಂವಿಸಿ ಪ್ರಕರಣ, ಮೂಲ ದಾವ ಪ್ರಕರಣ, ಜನನ ಮರಣ ಪ್ರಕರಣಗಳು, ಪೊಲೀಸ್ ಪ್ರಕರಣಗಳು ಸೇರಿದಂತೆ ಮೊದಲಾದ ಪ್ರಕರಣಗಳು ಸೇರಿ ಒಟ್ಟು 427 ಪ್ರಕರಣಗಳಲ್ಲಿ 163 ಪ್ರಕರಣಗಳು ಇತ್ಯರ್ಥಗೊಂಡಿದ್ದು, ₹14,23,176 ವಸೂಲಾಗಿರುತ್ತದೆ. ಸಂಧಾನಕಾರರಾಗಿ ನ್ಯಾಯವಾದಿ ವಿಶ್ವನಾಥ್ ಲಕ್ಷೆಟ್ಟಿ ಸಹಕರಿಸಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳು ಹಾಗೂ ಸಿವಿಲ್ ನ್ಯಾಯಾಲಯದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳು, ವಿವಿಧ ಬ್ಯಾಂಕುಗಳ ವ್ಯವಸ್ಥಾಪಕರು ಉಪಸ್ಥಿತರಿದ್ದರು.
ಏನ್ ಹೇಳ್ತಾರೆ ಅರ್ಥ ಆಗ್ತದೆ ನಿನಗೆ? ನೀನು ಎಷ್ಟು ದಿವಸದಲ್ಲಿ ಇವತ್ತೇ ದುಡ್ಡು ಕೊಟ್ಟು ಸರಿ. ನೀ ಎಷ್ಟು ಕೊಡ್ತೀನಿ, ಈಗ ಎಷ್ಟು ಕೊಟ್ಟು ಮುಗಿಸ್ಕೊಳ್ತೀನಿ ಅಂತ ಹೇಳಿ.
ಒಪ್ಪಂದ ಮಾಡ್ಬಿಟ್ಟು ಟೈಮ್ ಎಷ್ಟು ಕೊಡೋದು ನಾವು ನೋಡ್ತೀವಿ. ಈಗಾಗಲೇ ನೀವು ಒಪ್ಪಂದ ಮಾಡ್ಕೊಂಡಿದ್ದೀರಿ, 1 ವರ್ಷ ಕಟ್ತೀನಿ ಅಂತ. ಒಂದು 20 ಹಾಕಿದ್ದಾರೆ. ಅವ್ರಿಗೆ ಕೈ ಹೋಗಿದೆ, ಅವ್ರು ಏನು ಕೆಲಸ ಮಾಡೋದಿಲ್ಲ ಮಾಡ್ದಿರೋ ಅಂತ ಕಂಡೀಷನ್. ಅವ್ರು 1 ಲಕ್ಷ ಕಡಿಮೆನೇ. ಅವ್ರು ಏನ್ ಕೆಲಸ ಮಾಡೋಕ್ಕಾಗತ್ತೆ ಹಂಗೆ ಇಟ್ಕೊಂಡ್ಬಿಟ್ಟು ನೋಡಿ, ಅವ್ರು ಬಟ್ಟೆ ಇದು ಹಾಕೊಳ್ಳೋದಾಗಿರೋದು.
ನೀನ್ ಕೈ ತೋರ್ಸತ್ತೆ. ಮೂರ್ ನಾಲ್ಕು ಬಟ್ಟೆ ಹೋಗು.
ಪೂರ್ತಿ ಕಟ್ಬೇಕಿತ್ತು. ಇದ್ರಲ್ಲಿ ಕಡಿಮೆ ಮಾಡೋದಿಲ್ಲ. ಬೇರೆ ಕೇಸ್ ಆದ್ರೆ ದುಡ್ಡಿಲ್ಲ ಕಡಿಮೆ ಮಾಡ್ಬೋದು. ನಾವು ದುಡಿಯೋಕೆ ಆಗೋದಿಲ್ಲ. ಕೈ ಲಾಸ್ ಆಗಿದೆ. ಪೂರ್ತಿ ಕಟ್ಬೇಕು. ಎಷ್ಟು ದಿವಸ ಕಟ್ಬೇಕು? ಕಂತು ವೈಸ್ ಕಟ್ಟಿ. ಯಾರು ಫೋನ್ ಯಾರ್ದು?
ಕೊಡು, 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 ಕೊಡು. ಮೂರು ಟೈಮ್ ಇಲ್ಲಪ್ಪ, ಈ ಟೈಮ್ನಲ್ಲಿ ಬರ್ಬೇಕು. 3 ಗಂಟೆಗೆ ಅಂದ್ರೆ ಬಾ.
3 ಗಂಟೆ ಒಳಗಡೆ ತಗೋ. ಆಮೇಲೆ ನೀವು ಎಷ್ಟು ಮಕ್ಕಳಿಗೆ ನಿಮ್ಮ ಮಕ್ಕಳ ಹೆಸರು ಇಟ್ಟರೆ ಏನಾಗುತ್ತೆ? ಈಗ ನಿಮ್ಗೆ ಇಷ್ಟು ಖರ್ಚು ಬೇಕು, ಬೇರೆ ಒಂದು 20,000 ಖರ್ಚಿಗೆ ಕೊಡಿ. 40,000ದಲ್ಲಿ 40,000 ಇದ್ರೆ ಮಕ್ಕಳಿಗೆ ಎಫ್ಡಿ ಇಡಿ. ಹಾ? ಅದು 20,000 ಅಷ್ಟು ನೀವು ಇಟ್ಕೊಳ್ಳಿ ಖರ್ಚಿಗೆ. ಇನ್ನು 40,000 ಇದ್ರೆ ಮತ್ತೆ ಬೇರೆ ಏನು ಅಮೌಂಟ್ ಕೊಡ್ತಾರೆ, ಅದನ್ನ ಎಫ್ಡಿ ಇಡಿ.
ಮಕ್ಳು ಹೆಣ್ಮಕ್ಳ ಹೆಸರಲ್ಲಿ ಇಡಪ್ಪ. ಅವ್ರು ಮುಂದೆ ಮದುವೆ ಮನೆಕಾಲ ಇರ್ತಿದ್ದಿ, ಸಹಾಯ ಬರ್ತಿದ್ರು. ಅವ್ನು ಹೇಳ್ತಾ ಇರೋದು ತಪ್ಪಲ್ಲ, ನಿನ್ ಮಕ್ಳ ಹೆಸರಲ್ಲಿ ಇಡ್ತೀನಿ ಅಂತ ಹೇಳೋದು.
ಖರ್ಚು ಮಾಡಿ ಮುಗಿಸ್ತೀರಾ? 20,000 ತಗೊಳ್ಳಿ, ನೀವು ತಗೊಳ್ಳಿ. 20,000 ನೀವು ತಗೊಳ್ಳಿ, ನಿಮ್ಮ ಮನೆ ಖರ್ಚಿಗೆಲ್ಲ. 40,000 ಇದೆ ನೀವು ಎಫ್ಡಿ ಇಡಿ. ಇನ್ನು ಉಳಿದಿದ್ದು ಮತ್ತೆ 3,000 ನೆಕ್ಸ್ಟ್ ಕೊಡಿ.
ಭಾಳ.